ಹಾ ಚಿನ್ನ ಆರಾಮದೆಯಾ?
ಹೆಂಗ್ ನೋಡಿಲಿ, ಇನ್ನೇಮೇನ್ರ ಮೈ ಮೇಲೆ ಬಂದಿ ಹಿಚ್ಗೆ ಹಿಚ್ಗೆ ಕೊಂದ್ ಹಾಕ್ತೀನಿ ನಾವು ನಿನ್ನ.
ಏಯ್, ಹಂಗ ಅತ್ತಂಗ್ಯಾರನ್ನೆಲ್ಲ ಮುಟ್ಟಿ ಮಾತಾಡ್ಸ್ಬರ್ಲಿ.
ನನ್ನ ಮುಟ್ಟಿದ ಕೇಳಿ ಅನ್ನಾಕಿ ಹುಚ್ಚ ಯಾರಿಗೆ? ನಿನಗಿರ್ಬೇಕು, ನನಗೆ ಯಾಕೆ?
ಏಯ್, ನನ್ಗ್ಯಾಕ್ಲೆ
ಏ ಅವ್ ಯಾಕೋ?
ಏ ನಮ್ಮಪ್ಪ ಹುಟ್ಟಾಳ ನೀಕಿ ಅಲ್ಲ, ಅತ್ತಂಗೆ ಅಂತಾರಲ್ಲ ಅದಕ್ಕೆ.
ಏ
ಅನುಕೂಲಕ್ ಬಿಡ, ಅಕ್ಕಾರ ಅತ್ತನ್ ಬಾಯ್ ತುಂಬಾ.
ಅವ ನಮ್ ಸ್ವಾದರ್ ಮಾವ.
ನಾನ ನಾನ ರೀ, ನಾನ ಅಣ್ಣ ನಾನ ಅಣ್ಣ.
ಇವ
ಏಯ್, ಆ ಮಾವ ಅಲ್ಲಲೇ
ನೀನು ಸ್ವಾದ್ರ ಮಾವ.
ಏ ನಾ ಮಾಮ ಅಂದಿಲ್ಲ, ಮಾವ ಅಂದಿನಿ.
ಬ್ರದರ್, ಮಾವ ಅಂದಳಕ್ಕೆ ಮಾವ ಅನ್ಬೇಕು, ಮಾಮ ಅನ್ಬೇಕು.
ಸರಿ ಇಲ್ಲ, ಲವ್ ಮಾಡ್ಬೇಡಿ ಅವನ್ನ.
ಯಾಕ ಸರ್ ಇಲ್ಲಿ ಹೆಂಗದ ನೋಡ, ಹುಣ್ಣಿಮೆ ಚಂದ್ರಪ್ಪ ಕಣ್ಣ ಕಾಣಕತ್ತ
ಈ ಕೆಂಪಗದ ಅಂತ ಇದನ್ನ ಮಾಡಕ್ ಹೋಗ್ಬೇಡ. ಹತ್ತಿ ಹಣ್ಣು ಕೆಂಪಗಿರ್ತಿಲ್ಲ, ಒಳಗೆ ಎಷ್ಟು ಹುಳ ಇರ್ತಾವು?
ಇರ್ತದಲ್ಲ, ಬಾಳ ಇರ್ತಾವ.
ನೀರನ್ನು ತಿಂದು ನೋಡು, ಸ್ವೀಟ್. ಎದಕ್ಕೆ ಉಪಯೋಗ ಐತದ?
ಏನ ಬಾಯ್ ತುಂಬ ಬೀಜ ಬರುತ್ತವ, ಅದ್ನೇನ್ ಮಾಡವ?
ಈಗ ಮ್ಯಾಗಿನ ಸಿಪ್ಪಿ ಬೇಕು ನನಗ.
ಆಯ್ಕೆ ಹುಳ ಆರಿಸ್ ತಿನ್ಲಿ ಬಿಡು, ನೀ ಏನ್ ಮಾಡವ?
ಎಷ್ಟಂತ ಆರಿಸ್ತೀನಿ? ಎಲ್ಲ ಹುಳ ಇರ್ತಾವು, ಗೊತ್ತಿಲ್ಲ ಅವಂಗ.
ನಿಮ್ದು ಇಬ್ಬರದು ಏನ್ ಪ್ರಾಬ್ಲಮ್ ಈಗ?
ಮತ್ತೀಗ ನನ್ನ ಮದುವೆ ಮಾಡಿ ಮಲ್ಲ ಮದುವೆ ಮಾಡಿ
ಏಯ್ ಬೋಸುಡ್ಕೆ ಸುಮ್ರೆ
ಅಣ್ಣ ರೆಸ್ಪೆಕ್ಟ್ ಕೊಡೋಣ.
ನಲ್ವತ್ತು ನಿಮಿಷ ನಿನ್ನ ಜಗ್ಗಿದ್ರೆ ಮತ್ತೆ ತಾಯಿ ನಿನ್ ತೊಯ್ಕೊಲೆ ಇಲ್ಲಿ. ಸರಿ ಇಲ್ಲಿ ನನ್ನ ಯಾಕೆ ಕರ್ಸಲಿ?
ಏ ನನಗ್ ಹಿಡ್ಸಿ ನೀನು, ನನಗ್ ನೀ ಹಿಡ್ಸಿ, ಯಾರು ಹಿಡ್ಸಿಲ್ಲ ನನಗ್ ಹಿಡ್ಸಿ ನೀನು.
ಆ ಮತ್ತೆ ಅಲ್ಲ ಬೇ, ಇದು ಇದು ಹಾ ಅವ ಅಣ್ಣಲ್ಲ.
Once more, once more.
ಎದಕ್ಕ ಒಟ್ಟ ಬಿಲ್ಡಪ್ ಕೊಡ್ಬೇಡ್ರಿ ನನಗ, ಸೊಕ್ಕಿಗೆ ಬಂದ್ಬಿಡ್ತೀನಿ. ಇದು ಚಿನ್ನ ಪ್ಲೀಸ್ ಕಿಸ್ ಮೀ. ಇದು ಎಕ್ಸ್ಕ್ಯೂಸ್ ಮೀ ಅನ್ನಕ್ ಹೋದ್ ನಾನು, ಅದಕ್ಕೆ ನೆನಪಾಗಿಲ್ಲ. ಸರಿ ಸರಿ ಇಲ್ಲಿ
ಯಾಕ
ಏ ಅತ್ತ ಬರೇ ಗಂಡಸರಿಗೆ ಕದ್ದು ನೋಡು ಚಟ ಇರಬಾರ್ದು.
ನಿಮ್ಮ ನೀ ಹಂಗದಿ ನೋಡ್, ಗಂಡಸರಿಗೆ ನೀರಾಗ ನಿದ್ದಿಡುವುದೇ.
ಏಯ್ ಸೋಮರ, ನಾ ಇದ್ದೀನಿ.
ನಾ ಬಾಯ್ ಬಿಟ್ಟು ಹೇಳುದ್ ಬೇಕಣ್ಣ ಅದನ್ನ.
ಹಾ ಮತ್ತ ಲಾಕ್ಡೌನ್ನಾಗ ಇದನ್ನ ಮಾಡಿದ್ ನಾ. ಸೋಮಂದ್ರ ಸರಿ ಇಲ್ಲಿಮ, ಸರಿ ಇಲ್ಲಿಮ ರೇಪಿಸ್ಟ್.
ಅವ ರೇಪಿಷ್ಟ? ನಿನಗೆ ಅವ ರೇಪ್ ಮಾಡಿದ್ದ?
ಆನಂದ ಆನಂದ ಹೆಚ್ಚಾತ, ಆನಂದ ಹೆಚ್ಚಾತ.
ಇದು ಇದು ನೆತ್ ಕೊಡ ಮಾಮ ಸ್ವಲ್ಪ ಹಾಕ್ ನಿಮ್ಗೆ.
ಅದು ನಾ ನಿನ್ ಕೈಯಾಗ ಎತ್ತಿ ಕೊಡ್ಬೇಕು, ನೀ ಹಾಕ್ತಿ.
ನನಗೆ ಹೊರಕ್ ಆಗಂಗಿಲ್ಲ ಅದನ್ನ. ಅದಕ್ಕೆ ಏ ನಿನ್ ನಿನ್ ಕರ್ದ
ಏ ಮಗ ಗೀತ ಎತ್ತಿ ನೀ ಯಾವಾಗ?
ಸತ್ತತ್ತಿ ಜೀವಕ ತ್ರಾಸತ್ತತ್ತಿ,
ಯಾಕ ಕತಿ ತ್ರಾಸು ಯಾಕ ಕತಿ?
ತಿಂಡೆಚ್ಚಾಗಿ ತಾನ ತ್ರಾಸಕ್ಕತಿ.
ಕಲ್ಲ ಎತ್ತಿವಲ್ಲ ಆಕಿನ ಮದುವೆ ಆಗಿ ಏನ್ ಮಾಡವಲ್ಲ ಯಾಕೆ ದಾಡ್
ಏ ಕಲ್ಯಾಣ ಎತ್ತನ
ಯಪ್ಪ ಆಕೆ ನಿದ್ದ ಗಣ್ಣಾಗ ಮ್ಯಾಗ ಕೈ ಕಾಲ್ ಹೋಗಿದ್ರು ಸೌತಿಲ್ಲ ನೀವು ಉಸಿರು ಕಟ್ಟಿ.
ನಾನ?
ಹಾ
ಹೌದಾ? ಬಾಚನ ಒಟ್ಟ ಮುಟ್ಟಬಾರ್ದು ನಾನು ನಾನು ಮುಟ್ಟಿದ ಹಿಂಗಾಗತ್ತೆ ನೋಡ್ ನನಗೆ.
ಏ ಸಾಕು.
ನೋಡು ಸರಿ ತಗೋ, ಬಿಚ್ಕೊಡ್ಲಿ ಇದನ್ನೊಂದು ಪ್ಯಾಂಟ್ ಇಲ್ಲದ್ರೆ ಕೇಳಿ ಕೊಡಿಸ್ತೀನಿ, ಯಾಕೆ ಬಿಚ್ಕೊಳಕತ್ತಿ?
ಇಲ್ಲಳೆಪ್ಪ ಐತಳ ನನಗ. ಇವೇನ್
ಯಾವ ನೋಡಲ್ಲಿ
ಏಸ್ ಪ್ಯಾಕ್ ಅಯ್ಯಪ್ಪ ಅಲ್ಲಿ ಏಸ್ ಪ್ಯಾಕ್ ಅದಾವನ್ನ ಗೊತ್ತಾಗೋಲ್ಲ ನನಗ.
ನಾವು ಸಬ್ಕಾರ ಇಡು ಬಾಕ್ಸ್ ಆಗ್ಯಾವ ಏಟ್ ಪ್ಯಾಕತ್ತ
ಏನಮ್ಮ ಇಲ್ಲಿ ಸೋಪ್ ಇಡ್ತೀನಿ, ಇಲ್ಲಿ ಶಾಂಪೂ ಇಡ್ತೀನಿ, ಎಂಟೆಂಟು ತಿಂಗಳಾದ್ರೂ ಉಳಿ ಬೀಳಂಗಿಲ್ಲ ಅವು. ಬೇಕಾದ್ರೆ ಹಿಂಗ ಫಿಲ್ಟರ್ ನೀರು ತುಂಬಿ ಇಲ್ಲಿ ಬಿದ್ದು ಕೇಳವು ಜಾಗ. ಏನಮ್ಮ ನೀ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ನಿನಗೆ?
ನನಗ ನನಗ
ಹಾ, ರಾತ್ರಿ ನೋಡಲ್ಲ ಹಗಲಿ ನೋಡ್ತೀಯ ನೀನು, ಏನ್ ಚಂದ. ನನ್ನ ಮ್ಯಾಗ ಎಷ್ಟ್ ಇಷ್ಟ್ಯಾಕೆ ವ್ಯಾಮೋಹ ನಿಮ್ಮೆಲ್ಲರಿಗೂ?
ಬಾಳ್ ಬಡ್ಕೋಬೇಡ್ಲಿ ಸಾವ್ತೀನಿ.
ನಿಂಗೆ ಯಾಕೆ ಬೇಕಲೇ ಬೋಸುಡ್ಕೆ?
ಏ ಜೋಕುಮಾರ,
ಗಂಡ ಹೆಂಡತಿ ಮಾತಾಡಕತ್ತೀವಿ, ಸುಮ್ಮನಿದ್ರಕ್ ಬರಲ್ಲ.
ಯಾವ ಯಾವ ಗಂಡ ಯಾವ ಗಂಡ ಯಾವ
ಬಡಿ ಬೇಡ ಬಿಡ.
ಏನ
ಅವ ಮಗ ಅದ್ರಾಗ ಸುಖ ತಗೊಳಕತ್ತಾನ.
ಎದ್ರಾಗ?
ಹಂಗ್ ಬಡದಿದ್ರ ನಾನು ಕುಂದ್ರ ಬಾ ಮ್ಯಾಗ ಹತ್ ಬಾ.
ಏಯ್
ಅವಂಗ ಒಂಥರ ಎಣ್ಣೆ ಹಚ್ಚಿ ಗೋವಾದಾಗ ಮಸಾಜ್ ಮಾಡಿದಂಗ ಆಗಾಕತ್ತದ ನಿಮ್ ಮ್ಯಾಗ.
ಏನ್ ಚಂದ ತಲಿ ಮಸಾಜ್ ಮಾಡ್ತೀಯ. ಹೃದಯ ಸ್ವೀಕರಿಸಿ.
ಅಣ್ಣ
ಹಾರಕೋತೀವ.
ಬ್ರದರ್ ಏನ್ ಮಾಡಾಕ್ತಿ ಹೇಳು?
ಹಾ, ಆಯ್ ಸ್ಯಾಕ್ ಸಾಲದ ಸಿಕ್ಸ್ ಪ್ಯಾಕ್.
ಅದೊಂದು ಬಿಟ್ಟು ಎಲ್ಲ ಅಳಿಗಾಡಕತ್ತ ನೋಡ್ಲಿ.
ಹೌದಿಲ್ಲ?
ಅದ ಅಳಿಗಾಡೋಲ್ಲಾಗೈತಿ.
ಹೌದಿಲ್ಲ?
ಹ್ಮ್
ಅದೇ ಸ್ಪೆಷಲ್ ಅಂದ. ನೀ ಸುಮ್ಮನಿಂದ್ರು. ಇವ ಬ್ಯಾಡ ಅಂದ್ರು ಕರ್ಸ್ತಾನ, ಕರ್ಸಿ ತಾನ ನಾಲ್ಕು ತಾಸು ಜಾಗ್ತಾನ ಇವ.
ಇವ
ನಾನೇ ಈ ಸೀನು ಒಂದು ತಾಸು ಮಾಡೋದೇನಿ.
ಯಾವ ಜಗ್ಗಿದ್ರ ಸಾಯಕ್ಕಿಲ್ಲ. ನಾನ ಹೌದಿಲ್ಲ, ನಿಮ್ಮಿಬ್ಬರು ಅಡ್ಬಾರ್ಕ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಸಾಯಿ
ಏನಂತ ನಿಮಗ? ಏಯ್, ಯಾರ ಸಾಯಿ ಹೊಡಿದವ್ರು ಹಣ ಎತ್ಲಿ ಪರಮಾತ್ಮ ನಿಂತ.
ಸಾಯಿ ಬ್ಯಾಡ ನೆನ್ನ ನಾನು ನನ್ನ ಸಲುವಾಗಿ ಸಾಯ್ತೇನೆ ಚಿನ್ನ.
ಚಿನ್ನೋ, ಅವ ಏನ್ ಮಾಡ್ತಾನ? ಸುಳ್ಳ ಟೈಮ್ ಪಾಸ್ ಮಾಡ್ತಾನ.
ಇದು ನನ್ನ ಮೈಕ್, ಇದು ನಿಂದದ ಮೈಕ್.
ಹ್ಮ್, ನಟರಾಜಪ್ಪನ ಹಳೆಯವ ಅದ ಮೈಕ್ ಬೇಕು, ಅಲ್ಲೇ ನಿಂದಿರ್ಬೇಕು.
ಹೌದು.
ಹ್ಮ್, ಏನಪ್ಪಾ?
ಈಗ ಹೆಂಗ? Love me or hate me, kiss me or kill me, oh darling please do.
ಬಾ ಬಾ ಬಾ, ಕೊಡ್ತೀನಿ ಬಾ ಕಿಸ್.
ಬಾ, ಕಿಸ್ ಕೊಡ್ತೀನಿ ಬಾ.
ನನಕಿರ ನಾರ್ತಿ ಇಲ್ಲಿ ಅಪ್ಪ,
ನೀ ಆರ್ ತಿಂಗಳು ಬಿಟ್ರ ನಾ ಹನ್ನೆರಡು ತಿಂಗಳು ಜಳಕ ಬಿಟ್ಟಿರ್ತೀನಿ.
ಸುಧವು ಗಟ್ಟೆಪ್ಪ ಯಪ್ಪ. ಶಿವ ಶಿವ ನೋಡ ಯವ್ವ ಅದನ್ನ ಯಾರು
ನೀವ್ ಎಟ್ಟ ಒದ್ದಾಡ ನಿಮ್ಮಿಬ್ಬರು ನಾ ಮದುವೆ ಆಗಂಗಿಲ್ಲ.
ನನಗೆ ಗೊತ್ತೈತಿ ನೀ ಆಗಲ್ಲ ಅಂತೇಳಿ.
ಹಾ,
ಟೈಮ್ ಪಾಸ್ ಹೆಂಗ ಆಗ್ಬೇಕು ನಮಗ?
ಟೈಮ್ ಪಾಸ್ ಇರೋ ಮಾಡ ನೋಡಿ, ಅಂದ್ರೆ ಹಿಡ್ದ
ಹೆಂಗ ಹೇಳ?
ದೋಸ್ತ,
ಏನ್ ತಗೊಂಡಿದೆ?
ಇನ್ನೊಮ್ಮೆ ಇನ್ನೊಮ್ಮೆ ಸರಿ ತಳ ಮುಕ್ಕೊಂಡ್ ಸರಿ. ಅವಾಗ ಓದಿ
ಬಂಡಿ ಕೆಟ್ಟ ಮದಿಯ
ಎದಿ ಮೇಲೆ ಕಾಲಿಡ್ಬೇಕು ನನಗ.
ಸತ್ತ ಹೋಗ್ತಿ.
ಮುಂದ್ ಬಾಲಿ ಹಿಂದೆ ಯಾಕೆ ಬಂದಿರ್ತಿ? ಏ ಇವ್ ಎಲ್ಲೇ ಇವ
ನಿನಗ್ ಮುಂದ್ ಬರೋ ಧೈರ್ಯ ಇಲ್ಲ ನನಗ.
ಯಾರಿಗೆ
ಮೊದ್ಲ ನೀ ಟಿವಿ ಪೇಷಂಟ್ ಇದ್ದಂಗ ಸಾತಾದಂದ್ರೆ
ಅನ್ಬೇಡ, ಡಿಗ್ನಿಟಿ ಡೌನ್ ಆಗತ್ತೆ ನಂದು.
ಯಾಕಡ
ಚಿನ್ನ ಎಲ್ಲವೂ ಮಾಡ್ತೇ ಇಲ್ಲ.
ಮಾಡಂಗಿಲ್ಲ.
ಯಾಕ?
ಯಾಕ? ನನ್ ಇಷ್ಟ.
ಹೊಟ್ಟೆ ನೋಯುತ್ತ? ಹೊಟ್
ಬಸ್ ಸ್ಟ್ಯಾಂಡ್ ಭಿಕ್ಷೆ ಕೇಳಿದ್ರ ಗತಿ ಕೇಳಿದ್ರ ಲವ್ ಮಾಡ್ತಾಳ ಆಕಿ. ಲವ್ ಮಾಡಕ್ ವಿಧ ಅದಾವ.
ಹೌದಲ್ ಸುಮ್ರ. ಎಂತಹ ಅಪ್ರತಿಮ ಸೌಂದರ್ಯವತಿಯೇ ನೀ. ಸುರೇಂದ್ರನ ಮನೆಗೆಂದು ಕೆತ್ತಿಸಿ ತಂದ ರತ್ನ ಬೊಂಬೆಗಳ ಹೊಳಪು ಅಥವಾ ಕೋಲ್ಮಿಂಚಿನ ಝಳಕು.
ನಿಂದು ಅದನ್ನು ನೋಡಿದರೆ ಇದನ್ನು ನೋಡಬಾರದು, ಇದನ್ನು ನೋಡಿದರೆ ಅದನ್ನು ನೋಡಬಾರದು.
ಯಾವ್ದು?
ಯಾರಿಗ್ ಗೊತ್ತು?
ಮತ್ ಯಾವ್ದ್ ನೋಡಬಾರ್ದು, ಯಾವ್ದ್ ನೋಡ್ಬೇಕನ್ನಕತ್ತೀನಿ
ಹ, ಸುವರ್ಣ ಕಮಲಗಳ ಸುಗಂಧರಸದಿಂದ ತುಂಬಿದ ಕೊಳದಂತಹ ನಿನ್ನ ಚೆಲುವಿಕೆ, ಈ ಸೌಂದರ್ಯಕ್ಕೆ
ನೀನ್?
ಲಲ
ನಿನ್ನ ಕೋರಸ್ ಕೊಡಂತ ನಾ ಹೇಳಿದ್ ನೆನಪು ಹುಡುಕೆ.
ಮತ್ ಕೊಡಾಕ ಹೋಗ್ಬೇಡ್ರಿ.
ಏಯ್, ನಿನ್ನ ಪಾಡಿ ನೀ ಚಿಕ್ಕಲ್ಗೊಂಡಿ, ನಾನು ಮಂಗಳೂರದೇನಿ ಸೋಮರ.
ಯಾವಾರ ಯಾವ ಇರೋ
ಇವಂಗ ಬಸ್ ಸಿಗ್ತಾವ, ನಂಗೆ ಬಸ್ ಸಿಗಂಗಿಲ್ಲ.
ನಿಮ್ಮಿಬ್ಬರ ನಡಬರ್ಕ್ ನನ್ನ ಊರ್ ಯಾವ್ದ ಗೊತ್ತಾಗೋಲ್ಲ ನನಗ.
ಮುಧೋಳ್ ನಿನ್ ದಾಟೆ ಹೋಗ್ಬೇಕ ನಾ, ಚಿಂತೆ ಮಾಡ್ಬೇಡ.
ಏನೀಗ
ಗಿಳಿ ನವಿಲು ಕೋಗಿಲೆಗಳಂತೆ ನಿನ್ನೊಡನೆ ಹಾಡಿ ಕುಣಿಯುವ ಆಸೆ. ಲವ್ ಮೂಡ್ನಾಗ ಅಂದ್ರೆ ಏನ್ ಹೇಳ್ತಾರ? ಒಂದೇ ಎರಡೇ ನಿನ್ನನ್ನು ವರ್ಣಿಸಲು ಸಾವಿರ ನಾಲಿಗೆಯುಳ್ಳ ಆದಿಶೇಷನಿಂದಲೂ ಸಾಧ್ಯವಿಲ್ಲ. ಆಕಿ ಬಗ್ಗ ಒಳ್ಳಕಿ
ನೀ ಆದಿಶೇಷ ಇದಿಶೇಷ ಅಂತ ಹೋದ್ರ
ಅವ ನಟರಾಜನ ಬಡಿಬೇಕು ಮೊದ್ಲು.
ಗಂಗೂರ್ ಮಲ್ಲ
ಏನ್ ಹೇಳಿ ಮಳ ಮಾಡ್ಯಾನಿಕಿ ಗೊತ್ತ?
ವಿಚಾರ ಮಾಡ್ಬೇಡ ನನ್ನ ಕಡೆ.
ಈಗ ಒಂದ್ ಕೆಲಸ ಮಾಡು,
ಏನು?
ಮಲ್ಲಪ್ಪ ಗೊಬ್ಬಂಗ ನಾ ಸೋತಿದ್ದ.
ಅದನ್ನ ಮುಚ್ಕೋ, ಒಟ್ಟ ಬಗಲ್ ತೆಗಿಬಾಡ್ ನೀ.
ಆ
ಹ್ಮ್
ಏನ್ ಲೇ ಅಪ್ಪ, ಯಾರಿಗೆ ಬರ್ಲಿಲ್ಲ ಅವನ? ಇದು ನನ್ನ ದೋಸ್ತ್ ಹೋದಲ್ ನೀ,
ನಮ್ಮ ಒಕ್ಕೋತಿನ ದೇವ್ರ.
ಹೌದಲ್ಲ, ಏನೇ ಬರ್ಲಿ ಒಗ್ಗಟ್ಟಿರ್ಲಿ.
ನನ್ನ ಪ್ರಾಣ ಸ್ನೇಹಿತ. ಇಲ್ಲ, ಎಲ್ಲದ್ರಾಗ ಇಲ್ಲ. ನೀನು ಚಂದ ಹಾಡು ಹಾಡ್ತೆ ಅಂತ ಕೇಳಿದ್ನೆ.
ನಾನ ಭಾಳ ಹಡಸ್ಬರ್ಲಿ, ದನಿ ಇಲ್ಲ ನಾನು.
ಹ್ಮ್ ಯಪ್ಪ ಅನಬಾಡ್ನಿ, ನಿನ್ನ ಬಾಯಾಗ ಸಿಕ್ಕ ಬ್ಯಾರೆ ಅಕ್ಕವು ಹಾಡು.
ಹಡಸ್ಬೇಡ, ದನಿ ಇಲ್ಲ ನಾನು.
ಏ
ಓ ಬಿಡು, ಏನ್ ಬೇಡ, ಸಿಂಗ್ ಸಾಂಗ್.
ಹಡಸ್ಬರ್ಲಿ, ದನಿ ಇಲ್ಲ ನಾನು.
ಏ ನಿನ್ ಯಾವ ಹಾಡಂದ
ಏ ಹೇಳಿ ಹಡಸ್ಬೇಡ, ದನಿ ಇಲ್ಲ ಅಂದು. ಏ ಕೆಟ್ಟ ಮರೆ.
ಅವ್ರ ಹಾಡ್ತಾರ ಬಂದೀಗ.
ಹ್ಞೂ ಆಯ್ತು ತೋರಪ್ಪ, ನಿನ್ ಸಂಬಂಧ ನಾ ಹಾಡು ಹಾಡ್ಬೇಕು, ನೀ ಪ್ರಪೋಸ್ ಮಾಡ್ತಿಲ್ಲ.
ನಾ ಹೇಳಿದ್ದೆ ಅದನ್ನ? ಸರಿ ಹೇಳತ್ ನಿನ್ನ ಐತ್, ನನ್ನ ನೆನಪಿಲ್ಲ ಅಂತ ಮಾಡಿ ಏನು ಈ ಸೀನ್ ನಂದ ಇದು.
ಹಾ ಹೇಳ ಹೇಳು ಹೇಳು ಬಾ. ನಾವು ಗಂಡಸರು ಯಾರು ಹೆಣ್ಮಕ್ಳು ಯಾರು ಅದು ಗೊತ್ತಾಗೋದು.
ಈಗ ಒಂದ್ ಕೆಲಸ ಮಾಡೋದು,
ಏನ್ ಹೇಳು?
ನಾನೀಗ ಪ್ರಪೋಸ್ ಮಾಡ್ತೀನಿ, ಚಂದನ್ ಹಾಡು ಹಾಡು.
ಮಾಡ್, ನೀ ಪ್ರಪೋಸ್ ಅಷ್ಟೇ ಮಾಡು, ಚಂದನ್ ಹಾಡ.
ನಿನ್ಗಷ್ಟು ನೋವು ಆದ್ರ ಒಂದ್ ಕೆಲಸ ಮಾಡೋದು, ಇಬ್ರು ಅಣ್ಣ ತಮ್ಮ ಆಗ್ಬಿಡೋದು.
ಏನ್ ಅಣ್ಣತಮ್ಮ? ಹ್ಞೂ ಪಿಂಡ್ರಿ ಅಂದ್ರ ನೀ ದೊಡ್ಡ ಪಿಂಡ್ರಿ ಮಗ, ನಾ ಸಣ್ಣ ಪಿಂಡ್ರಿ ಮಗ.
ನಾನು ಅಣ್ಣ, ನೀ ತಮ್ಮ. ಸಣ್ಣ ಪೆಂಡ್ರಿ ಮಗ.